ವಿಷ್ಣು ಸಹಸ್ರನಾಮ. ಆದ್ದರಿಂದ ಇದು ದೇವಾಲಯ ವೆಂಕಟೇಶ ದೇವರು ವಿಷ್ಣುವಿನ ಒಂದು ರೂಪ. ಆದ್ದರಿಂದ ಆ ವಿಷ್ಣುವಿನೇ ವೆಂಕಟೇಶ. ಆದ್ದರಿಂದ ಅವನ ಒಂದು ದೇವಾಲಯಕ್ಕೆ ವಿಷ್ಣು ಸಹಸ್ರನಾಮ ಎನ್ನುವಂಥ ಹೆಸರು ಬರಬೇಕು ಅಂತ ಅನ್ನುವಂಥ ವೆಂಕಟರಮಣನ ಈ ಪ್ರತಿಮೆ ವಿಶೇಷವಾಗಿ ನೇಪಾಳದ ಗಂಡಕಿ ನದಿ, ಆ ಗಂಡಕಿ ನದಿಯ ಆ ಶಾಲಿಗ್ರಾಮ ಶಿಲೆ ಇದಾಗಿದೆ. ಬದ್ರಿ ಕ್ಷೇತ್ರದಲ್ಲಿದ್ದಂತಹ ಯೋಗನಾರಾಯಣ ಅಂತ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಪ್ರತಿ ಸಲ ಬಂದಾಗ ಅವರು ಹೇಳ್ತಾರೆ, ಅವರು ಹಾಗೊಂದು ಈ ಪ್ರತಿಮೆಯಲ್ಲಿ ಒಂದು ವಿಶಿಷ್ಟವಾದ ಸಾನ್ನಿಧ್ಯವಿದೆ ಅನ್ನುವಂಥದ್ದು ಅವರಿಗೆ.
ಎಲ್ಲರಿಗೂ ನಮಸ್ಕಾರ. PURANIK VLOGS YouTube ಚಾನಲ್ಗೆ ಆತ್ಮೀಯ ಸ್ವಾಗತ. ಇವತ್ತು ನಾವು ಹಿಂದೆ ಬಂದು ನಿಂತೇವೆ ನೋಡ್ರಿ. ಹಿಂದೆ ಗುಡಿ ಕಾಣಿಸ್ತಲ್ರಿ, ಇದು ವೆಂಕಟರಮಣ ಗುಡಿ ರೀ. ಏನು ತಿರುಪತಿ ಒಳಗೆ ನೀವು ವೆಂಕಟರಮಣ ನೋಡ್ತಿರಲ್ಲ, ಅದೇ ಸೈಜಿನ ಮೂರ್ತಿ ನಾವು ಇಲ್ಲಿ ಗುಡಿ ಒಳಗೆ ನೋಡಿ ಇದಾವೆ ರೀ. ಇದರ ಪರಿಚಯ ಮಾಡಿಕೊಡ್ತೇವೆ ಬರ್ರಿ. ಇದು ನೋಡ್ತಿರಲ್ಲ, ಇದು ವೆಂಕಟರಮಣ ಗುಡಿ. ಏನು ತಿರುಪತಿ ನೋಡ್ತಿಲ್ಲ, ಅದೇ ಸೈಜ್ ಇಲ್ಲಿ ವೆಂಕಟರಮಣನ ಮೂರ್ತಿ ಅದ ರೀ. ಇದು ತುಳಸಿ ಕಟ್ಟಿ, ಇಲ್ಲಿ ಮೇಲೆ ಹತ್ತು ಬರ್ರಿ. ಇವತ್ತು ನಾವು ಬಿಜಾಪುರನ ನಿಂಬ್ರಗಿ ಬಡಾವಣೆ ಇರುವಂಥ ಒಂದು ವೆಂಕಟರಮಣ ಗುಡಿ. ಇದಕ್ಕೆ ವಿಷ್ಣು ಸಹಸ್ರನಾಮ ಭವನ ಅಂತ ಕರೀತಾರೆ. ಇದರ ಒಂದು ಪ್ರತಿಷ್ಠಾಪನೆ ಮಾಡಿದವರು ಈ ಒಂದು ಸಂಸ್ಕೃತ ಪಾಠಶಾಲೆಯ ಪಂಡಿತರು ನಮ್ಮ ವೇದನೀಯ ಆಚಾರ್ಯರು. ಇವರು ಮುಂಬೈನಲ್ಲಿ ತಮ್ಮ ಸುಧಾ ಅಧ್ಯಯನ ಮಾಡಿ ವಿಜಯಪುರಕ್ಕೆ ಬಂದು ಇಲ್ಲಿ ನೆಲೆಸಿ ಅಲ್ಲಿ ತಮ್ಮ ಪಾಠ ಪ್ರವಚನ ಮಾಡ್ತಾರೆ. ಜೊತೆಗೆ ದರ್ಬಾರ್ ಕಾಲೇಜಿನಲ್ಲಿ ಇವರು ಸಂಸ್ಕೃತ ಲೆಕ್ಚರ್ ಇದ್ದಾರೆ.
ಪುರದ ತೊರವಿ ರಸ್ತೆಯಲ್ಲಿರ್ತಕ್ಕಂತಹ ನಿಂಬರ್ಗಿ ಲೇಔಟ್, ಇದು ಶ್ರೀ ವ್ಯಾಸಮಧ್ವ ಸಂಸ್ಕೃತ ವಿದ್ಯಾಲಯದ ಟ್ರಸ್ಟ್ ವತಿಯಿಂದ 2013ನೇ ಇಸ್ವಿಯಲ್ಲಿ ಉತ್ತರಾದಿ ಮಠಾಧೀಶರಾದ ಜಗದ್ಗುರು ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಅಮರಹಸ್ತದಿಂದ 15/12/2013 ಈ ದೇವಸ್ಥಾನದ ಶಿಲಾನ್ಯಾಸವಾಯಿತು. ಮುಂದೆ ಅನೇಕ ಒಳ್ಳೆಯ ಕಾರ್ಯಕ್ಕೆ ಅನೇಕ ವಿಘ್ನಗಳು ಬರ್ತದೆ. ಶ್ರೇಯಾಂಸಿ ಬಹುವಿಜ್ಞಾನಿ ಅಂತ ರೀತಿಯಾಗಿ ಹೇಳಿ ಆ ಎಲ್ಲ ವಿಘ್ನಗಳು ವೆಂಕಟರಮಣನ ಆಶೀರ್ವಾದ ಹಾಗೂ ನರಸಿಂಹದೇವರ ಆಶೀರ್ವಾದ, ವಿಶೇಷವಾಗಿ ಮಹಾಸ್ವಾಮಿಗಳ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಮಂತ್ರಾಕ್ಷತಿ ಬಲ, ನಮ್ಮ ವಿದ್ಯಾಗುರುಗಳಾದ ಪಂಡಿತ್ ಪೂಜ್ಯ ಮಾಹುಲಿ ವಿದ್ಯಾಸಿಂಹಾಚಾರ್ಯರು, ಕುಲಪತಿಗಳು ಮುಂಬೈ ಸತ್ಯಧ್ಯಾನ ವಿದ್ಯಾಪೀಠ ಹಾಗೂ ವಿಜಯಪುರದ ಹಿರಿಯ ವಿದ್ವಾಂಸರಾದ ಪಂಡಿತ್ ಪೂಜ್ಯ ಮೊಕಾಶಿ ಮಧ್ವಾಚಾರ್ಯರ ಒಂದು ಆಶೀರ್ವಾದ.
ಎಲ್ಲ ಶಾಸ್ತ್ರಗಳಲ್ಲಿ ಶಾಸ್ತ್ರೇಶು ಭಾರತಂ ಸಾರಂ, ಎಲ್ಲ ಶಾಸ್ತ್ರಗಳ ಸಾರ ಯಾವುದು ಅಂದರೆ ಮಹಾಭಾರತ. ಮಹಾಭಾರತದಲ್ಲಿ ಶ್ರೇಷ್ಠವಾದ ತಿರುಳು ಯಾವುದು ಅಂದರೆ ವಿಷ್ಣು ಸಹಸ್ರನಾಮ ಹಾಗೂ ಭಗವದ್ಗೀತೆ. ಈ ವಿಜಯಪುರದಲ್ಲಿ ವಿಷ್ಣು ಸಹಸ್ರನಾಮದ ಒಂದು ಭವನವನ್ನು ಮಾಡಿ ಅದರಲ್ಲಿ ವೆಂಕಟೇಶ ದೇವರ ಸ್ಥಾಪನಾ ಮಾಡಬೇಕು ಅಂತ ವಿಚಾರ ಮಾಡಿದಾಗ ಎಲ್ಲ ಭಗವದ್ಭಕ್ತರು ತಮ್ಮ ಕೈಲಾದಂತಹ ವಿಶೇಷವಾದ ಸಹಾಯದಿಂದ ಈ ದೇವಸ್ಥಾನ ಅವರ ಸೇವೆ ನಿರ್ಮಾಣವಾಗಿದೆ. 2019 ಮಾಘ ಮಾಸ ಶುಕ್ಲಪಕ್ಷ ಪಂಚಮಿ ವಸಂತ ಪಂಚಮಿ ತಿಥಿಯಂದು ಉತ್ತರಾದಿ ಮಠಾಧೀಶರಾದ ಶ್ರೀ ಶ್ರೀ 1008 ಶ್ರೀ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರ ಅಮೃತಹಸ್ತದಿಂದ ಪ್ರತಿಷ್ಠಾಪನೆಯಾಯಿತು. ಈ ಜಾಗದ ಭೂದಾನ ಸೇವೆ ಹಿರಿಯ ನೇತ್ರ ತಜ್ಞರಾದ ಡಾಕ್ಟರ್ ಉಪೇಂದ್ರ ನರಸಾಪುರ ಅವರು ಹಾಗೂ ಅವರ ಮನೆಯವರಾದ ಡಾಕ್ಟರ್ ವನಜಾ ಉಪೇಂದ್ರ ನರಸಾಪುರ ಅವರು ಈ ಭೂದಾನ ಸೇವೆಯನ್ನು ಮಾಡಿದ್ದಾರೆ. ಅನೇಕ ಭಗವದ್ಭಕ್ತರು ಈ ದೇವಸ್ಥಾನದ ಸೇವೆಯನ್ನು ಮಾಡಿ ಇದರ ಒಂದು ಪ್ರವೇಶ ದ್ವಾರ ಹಾಗೂ ದ್ವಾರಪಾಲಕರ ಹೊರಗಿನ ಈ ಸೇವೆಯನ್ನು ಕೂಡ ಡಾಕ್ಟರ್ ರಾಘವೇಂದ್ರ ಸಾವಳಗಿ ಹಾಗೂ ಅವರ ಮನೆಯವರು, ಅವರ ಪರಿವಾರದವರು ಈ ಸೇವೆಯನ್ನು ಮಾಡಿದ್ದಾರೆ. ಪ್ರತಿಯೊಬ್ಬರು ಒಂದೊಂದು ಈ ಶ್ಲೋಕಗಳನ್ನು ಇಲ್ಲಿ ಕೊಟ್ಟಿದ್ದಾರೆ. ಈ ಕಂಬ ಇದು ಬಾಗಲಕೋಟೆಯ ಶ್ರೀ ಗೋವಿಂದರಾವ್ ಖಾಸ್ನಿಸಂತನವರು, ಬಹಳ ಸುಂದರವಾಗಿದೆ. ಇಲ್ಲಿ ಮೇಲ್ಗಡೆ ನೋಡಿದಾಗ ಇಲ್ಲಿ ವರಾಹದೇವರು, ವೆಂಕಟೇಶ ದೇವರ ದರ್ಶನ ಮಾಡಬೇಕಾದರೆ ಮೊದಲು ಅವರಿಗೆ ವರಾಹದೇವರ ದರ್ಶನ ಮಾಡಬೇಕಾದ್ರಿಂದ ಇಲ್ಲಿ ವರಾಹದೇವರ ಒಂದು ಕಲ್ಲಿನಲ್ಲಿ ಕೆತ್ತಿದ್ದಾರೆ. ಈ ಕಡೆ ಎದುರಿನಲ್ಲಿ ವೆಂಕಟೇಶ ದೇವರ ಕುಲದೇವರಾದಂತಹ ನರಸಿಂಹದೇವರು ಅಲ್ಲಿದ್ದಾರೆ. ಈ ಕಡೆ ಹನುಮ, ವಾಯುದೇವರ ಎರಡನೇ ಅವತಾರ ಭೀಮಸೇನ ದೇವರ ಅವತಾರ, ಮೂರನೆಯ ಅವತಾರ ಮಧ್ವಾಚಾರ್ಯರು. ಈ ರೀತಿಯಾಗಿ ಹನುಮ, ಭೀಮ, ಮಧ್ವ ಎಂಬ ಮೂರು ಅವತಾರಗಳ ಒಂದು ಕೆತ್ತನೆ. ಕೆಳಗಡೆಗೆ ಗರುಡ ದೇವರ ಒಂದು ಕೆತ್ತನೆಯು ಕೂಡ ಇದೆ. ಅನಂತರ ಆಚೆ ಶೇಷದೇವರು ಕೂಡ ಇಲ್ಲಿದ್ದಾರೆ. ಹೀಗೆ ಇದಕ್ಕೆ ಗರುಡ ಸ್ತಂಭ ಎಂಬುದಾಗಿ ಕರೀತಾರೆ. ಭಕ್ತರಿಗೆ ಸಂಪತ್ತನ್ನು ಕೊಡುವ ಸಲುವಾಗಿ ಇಲ್ಲಿ ಶಂಖ ಹಾಗೂ ವಿಘ್ನಗಳ ಪರಿಹಾರಕ್ಕಾಗಿ ಇಲ್ಲಿ ಚಕ್ರವನ್ನು ಕೆತ್ತಿದ್ದಾರೆ. ಓಂಕಾರ ನಮ್ಮ ಭಾರತೀಯ ಸಂಸ್ಕೃತಿಯ ಮೊದಲನೇ ಅಕ್ಷರ ಓಂಕಾರ. ಆದ್ದರಿಂದ ಈ ಓಂಕಾರ ಸಮೃದ್ಧಿಯ ಸಂಕೇತ. ಎಲ್ಲರಿಗೂ ಈ ಓಂಕಾರ ದರ್ಶನದಿಂದ ಸಮೃದ್ಧಿ ಸಿಗಲಿ ಎಂಬುದಾಗಿ ಇಲ್ಲಿ ಓಂಕಾರವನ್ನು ಕೆತ್ತಿದ್ದಾರೆ. ಹಾಗೆ ಇಲ್ಲಿ ಕೆಳಗಡೆಗೆ ಸ್ವಸ್ತಿಕವನ್ನು ಇಲ್ಲಿ ಕೆತ್ತಿದ್ದಾರೆ, ಎಲ್ಲರಿಗೂ ಮಂಗಳವಾಗಲಿ ಅಂತ. ಮೇಲ್ಗಡೆಗೆ ಇಲ್ಲಿ ಸವಿತ್ರ ನಾರಾಯಣ ಅವನು ಇಲ್ಲಿ ಸನ್ನಿಹಿತನಾಗಿದ್ದಾನೆ. ದ್ವಾರಪಾಲಕರಾದ ವಿಷ್ಣು ದೇವಾಲಯ ಆದ್ದರಿಂದ ದ್ವಾರಪಾಲಕರಾದ ಜಯ, ಹಾಗೂ ವಿಜಯರು ಕೂಡ ಇಲ್ಲಿದ್ದಾರೆ. ಇಂತಹ ಈ ದೇವಸ್ಥಾನದ ಹೊರ ಆವರಣದ ಒಂದು ಪರಿಚಯವನ್ನು ನಾವು ಮಾಡ್ಕೋತೀವಿ. ಎಲ್ಲ ಸ್ತೋತ್ರಗಳಲ್ಲಿ ಶ್ರೇಷ್ಠವಾದ್ದು ವಿಷ್ಣು ಸಹಸ್ರನಾಮ. ಆದ್ದರಿಂದ ಇದು ದೇವಾಲಯ ವೆಂಕಟೇಶ ದೇವರು ವಿಷ್ಣುವಿನ ಒಂದು ರೂಪ. ಆದ್ದರಿಂದ ಆ ವಿಷ್ಣುವೇ ವೆಂಕಟೇಶ. ಆದ್ದರಿಂದ ಅವನ ಒಂದು ದೇವಾಲಯಕ್ಕೆ ಈ ವಿಷ್ಣು ಸಹಸ್ರನಾಮ ಎನ್ನುವಂಥ ಹೆಸರು ಬರಬೇಕು ಅಂತನ್ನುವಂಥ ಸಂಕಲ್ಪವನ್ನು ಮಾಡಿದ್ದೀವಿ. ಜೊತೆಗೆ ಇಲ್ಲಿ ಯಾರು ಬಂದು ಕೂತರು ಇದರಲ್ಲಿ ಒಂದು ವಿಶಿಷ್ಟವಾದ ಒಂದು ವೈಬ್ರೇಷನ್ ಅದು. ಯಾರಲ್ಲಿ ಬಂದು ಕೂತ್ರೆ ಆ ಶ್ಲೋಕಗಳ ಒಂದು ದರ್ಶನವಾಗ್ತದೆ, ಎಲ್ಲ ಕಷ್ಟಗಳು ಪರಿಹಾರವಾಗುವಂಥ ಒಂದು ವಿಶಿಷ್ಟವಾದ ಶಕ್ತಿ ಈ ದೇವಸ್ಥಾನಕ್ಕಿದೆ ಅಂತ ನಾವು ಹೇಳ್ಬೋದು. ಕಲ್ಯಾಣಾದ್ಭುತ ಗಾತ್ರಾಯ ಕಾಮಿತಾರ್ಥ ಪ್ರದಾಯಿನಿ ಶ್ರೀಮದ್ ವೆಂಕಟನಾಥಾಯ ಶ್ರೀನಿವಾಸಾಯ ತೇ ನಮಃ. ಅಂತಹ ವೆಂಕಟೇಶ ದೇವರ ಒಂದು ಉತ್ಸವ ಪ್ರತಿ ಊರುಗಳಲ್ಲಿ ನಡೀತದೆ. ತಿರುಪತಿ ತಿರುಮಲದಲ್ಲಂತೂ ಲಕ್ಷ ಲಕ್ಷ ಜನ ಬರ್ತಾರೆ. ಅಂತಹ ದೇವರ ಒಂದು ಈ ಪ್ರತಿಮೆ, ವೆಂಕಟರಮಣನ ಈ ಪ್ರತಿಮೆ ವಿಶೇಷವಾಗಿ ನೇಪಾಳದ ಗಂಡಕಿ ನದಿ, ಆ ಗಂಡಕಿ ನದಿಯ ಆ ಶಾಲಿಗ್ರಾಮ ಶಿಲೆ ಇದಾಗಿದೆ. ಅದರ ಪರಿಚಯವನ್ನು ಕೂಡ ನಾವು ದೇವಸ್ಥಾನ ಒಳಗಡೆಗೆ ಮಾಡಿಕೊಂಡು. ಮಹಾಭಾರತ ಈ ವಿಷ್ಣು ಸಹಸ್ರನಾಮದ ಹಿನ್ನೆಲೆ ಬಹಳ ಮಹತ್ವದ್ದು. ನಮ್ಮ ಭಾರತ ದೇಶದಾಗ ವಿಶೇಷವಾಗಿ ಮಹಾಭಾರತವನ್ನು ಕೇಳುವಂತಹ, ನೋಡುವಂತಹ, ಓದುವಂತಹ ಜನರು ಅನೇಕ ಜನ ಇದ್ದಾರೆ, ಕೋಟಿ ಕೋಟಿ ಜನ ಇದ್ದಾರೆ. ಇವತ್ತೇನಾದರೂ ನಮ್ಮ ಭಾರತೀಯ ಸಂಸ್ಕೃತಿ ಉಳಿಬೇಕಾದರೆ ಇದು ಮಹಾಭಾರತ. ಮಹತ್ವಾತ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಚತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈ ಪ್ರಮುಚ್ಯತೆ. ಇವತ್ತು ಯಾರೋ ಜನರನ್ನು ನಾವು ನೋಡ್ತಾ ಇರುವಾಗ ಒಂದು ಸಣ್ಣ ಕಾವ್ಯವನ್ನು ಬರೆದರೆ, ಒಂದು ಗ್ರಂಥ ಬರೆದರೆ ಎಲ್ಲ ಕಡೆ ಪ್ರಕಾಶನ ಮಾಡ್ತಾರೆ. ಆದರೆ ಮಹಾಭಾರತ ಬರೆದಿದ್ದು ಬದರಿಯ ಮೇಲ್ಗಡೆಗೆ ಮಾನ ಅಂತನ್ನುವಂತಹ ಪ್ರದೇಶವಿದೆ, ಅಲ್ಲಿ ಸರಸ್ವತಿ ನದಿ ಹರಿತದೆ, ಅಲ್ಲಿ ಮುಂದೆ ಭೀಮ್ ಫೂಲ್ ಅಂತಿದೆ. ಅದರ ಪಕ್ಕದಲ್ಲಿ ನಾವು ಹೋದಾಗ ವ್ಯಾಸರ ಗುಹಾ ಮತ್ತು ಗಣಪತಿ ಗುಹಾ ಅಂತಿದೆ. ಅಲ್ಲಿ ವೇದವ್ಯಾಸರು ಗಣಪತಿ ಹೇಳಿ ಮಹಾಭಾರತವನ್ನು ರಚನೆ ಮಾಡಿದರು. ಅದು 60 ಲಕ್ಷ ಶ್ಲೋಕಾತ್ಮಕವಾದದ್ದು. ಅದರಲ್ಲಿ 30 ಲಕ್ಷ ದೇವಲೋಕದಲ್ಲಿ ಇದೆ, 29 ಲಕ್ಷ ಗಂಧರ್ವ ಯಕ್ಷ ಕಿನ್ನರಿ ಕೊಟ್ಟಿದ್ದಾರೆ, 1 ಲಕ್ಷ ಮಾತ್ರ ಭೂಲೋಕದಲ್ಲಿ ಇದೆ. ಆ ಭೂಲೋಕದಲ್ಲಿ ಬರ್ತಕ್ಕಂತಹ ಮಹಾಭಾರತ ಕಥೆ ತಾವೆಲ್ಲರೂ ಕೂಡ ಕೇಳಿದ್ದೀರಿ, ವಿಸ್ತಾರ ಮಾಡೋದಿಲ್ಲ. ಕುರುಕ್ಷೇತ್ರ ಯುದ್ಧವಾದ ಮೇಲೆ ಧರ್ಮರಾಜನಿಗೆ ನನ್ನಿಂದ ಈ ಯುದ್ಧವಾಯಿತು, ರಕ್ತಪಾತವಾಯಿತು ಅನ್ನುವಂತಹ ಒಂದು ಅವನಿಗೆ ಮನಸ್ಸಿಗೆ ಬಹಳ ಖೇದಾಗಿ ವೇದವ್ಯಾಸರ ಹತ್ರ ಹೋಗ್ತಾನೆ, ಕೃಷ್ಣನ ಹತ್ರ ಹೋಗ್ತಾನೆ. ಆ ಕೃಷ್ಣ ಪರಮಾತ್ಮ ಭೀಷ್ಮಾಚಾರ್ಯರು ಶರಪಂಜರ ಮೇಲೆ ಮಲ್ಕೊಂಡಿರ್ತಾರೆ, ವೃದ್ಧರು, ಮಹಾಜ್ಞಾನಿಗಳು. 525 ವರ್ಷ ಅವರು ಅಧ್ಯಯನ ಮಾಡಿದಂಥ ದೊಡ್ಡ ಆಚಾರ್ಯರು. ಇವತ್ತು ಯಾರಿಗಾದರೂ ಕ್ಷತ್ರಿಯರಿಗೆ ಆಚಾರ್ಯ ಎನ್ನುವಂಥ ಪದ್ಧತಿ ಇಲ್ಲ.
ಬ್ರಾಹ್ಮಣರಿಗೆ ಆಚಾರ್ಯ ಎನ್ನುವಂಥದ್ದು. ಆದರೆ ಕ್ಷತ್ರಿಯರಿಗೆ ಯಾರಾದರೂ ಆಚಾರ್ಯರು ಅಂತ ಕರೆದಿದ್ದರೆ ಅದು ಫಸ್ಟು ಇತಿಹಾಸದಲ್ಲಿ ಭೀಷ್ಮಾಚಾರ್ಯರಿಗೆ. ಯಾಕೆಂದರೆ ಈ ಆಚಾರ್ಯ ಅಂತಂದರೆ ಆಚನೋತಿ ಶಿಷ್ಯಾನ್ ಸ್ವ ಆಚರಣೆನ ಇತಿ ಆಚಾರ್ಯ ಅಂತ ಕರೀತಾರೆ. ಶಿಷ್ಯರನ್ನ ಸ್ವೀಕಾರ ಮಾಡ್ತಾರೆ, ಆಚಾರ್ಯಗಳನ್ನು ಉಪದೇಶ ಮಾಡ್ತಾರೆ, ಆಚರಣೆಯನ್ನು ಮಾಡ್ತಾರೆ, ಆದ್ದರಿಂದ ಅವರಿಗೆ ಆಚಾರ್ಯ ಅಂತ ಕರೀತಾರೆ. ಅಂತಹ ಭೀಷ್ಮಾಚಾರ್ಯರು ಮತ್ತು ಕೃಷ್ಣ ಪರಮಾತ್ಮನ ಅಧ್ಯಕ್ಷತೆಯಲ್ಲಿ ಶರಪಂಜರ ಮಲ್ಕೊಂಡಾರೆ. ಧರ್ಮರಾಜ ಹೋದ. ಅನೇಕ ಪ್ರಶ್ನೆಗಳು, ಶಾಂತಿ ಪರ್ವ, ಅನುಶಾಸನ ಪರ್ವ ಇವೆರಡೂ ಅದ್ಭುತವಾದಂಥ ಪ್ರಮೇಯ. ಇವತ್ತು ಯಾರಾದರೂ ನಮ್ಗೆ ಧರ್ಮದ ಬಗ್ಗೆ ಗೊತ್ತಿಲ್ಲ, ಸನಾತನ ಧರ್ಮ ಅಂದ್ರೆ ಏನು, ಅದರ ಹಿರಿಮೆ, ಅದರ ಗರಿಮೆ, ಅದರ ಒಂದು ಮಹಿಮೆ ತಿಳಿಬೇಕಾದರೆ ಶಾಂತಿ ಪರ್ವ ಮತ್ತು ಅನುಶಾಸನ ಪರ್ವ ಓದಬಹುದು. ಇದು ಮೊದಲನೆಯ ಶಿಲಾ ಈ ರೀತಿಯಾಗಿದೆ. ಯಸ್ಯ ಸ್ಮರಣ ಮಾತ್ರೇಣ ಜನ್ಮ ಸಂಸಾರ ಬಂಧನಾತ್ ವಿಮುಚ್ಯತೆ ನಮಸ್ತಸ್ಮೈ ವಿಷ್ಣವೇ ಪ್ರಭವಿಷ್ಣವೇ ನಮಸ್ತಮಸ್ತ ಭೂತಾನಾಂ ಆದಿಭೂತಾಯ ಭೂಭೃತೆ ಅನೇಕ ರೂಪರೂಪಾಯ ವಿಷ್ಣವೇ ಪ್ರಭವಿಷ್ಣವೇ. ಯಾವ ಭಗವಂತನ ಸ್ಮರಣೆಯನ್ನು ಮಾಡುವುದರಿಂದ ಎಲ್ಲ ಪಾಪಗಳು, ಎಲ್ಲ ದೋಷಗಳು, ಸಂಸಾರದ ಚಿಂತೆ, ಸಂತಾಪ, ದುಃಖವೆಲ್ಲವೂ ನಾಶವಾಗ್ತದೆಯೋ ಅಂತಹ ಎಲ್ಲಕ್ಕೂ ಕಾರಣನಾದ ಸರ್ವತಂತ್ರ ಸ್ವತಂತ್ರನಾದ ವಿಷ್ಣುವಿಗೆ ನಮಸ್ಕಾರ ಅಂತ ರೀತಿಯ ಪ್ರಾರ್ಥನೆ ಮಾಡ್ತಾ ವೈಶಂಪಾಯನರು ಜನಮೇಜಯ ಮಹಾರಾಜ ಅಂದರೆ ಪರೀಕ್ಷಿತ ರಾಜನ ಮಗ, ಅವನಿಗೆ ಈ ಮಹಾಭಾರತದ ಪ್ರಾರಂಭದಿಂದ ಹೇಳಲಿಕ್ಕೆ ಹೋಗ್ತಾರೆ. ಆಗ ವೈಶಂಪಾಯನರು ಹೇಳಿದರು, ಧರ್ಮರಾಜ ಭೀಷ್ಮಾಚಾರ್ಯ ಕೇಳ್ತಾನೆ, ಯಾವುದನ್ನು ಕೇಳಬೇಕು, ಯಾವುದನ್ನು ಅನ್ನಬೇಕು, ಯಾವುದು ಅತಿ ಪವಿತ್ರವಾದದ್ದು, ಯಾವುದನ್ನು ಸ್ತೋತ್ರ ಮಾಡಬೇಕು ಅಂತ ಅನೇಕ ಶ್ಲೋಕಗಳಿಂದ ಇಲ್ಲಿ ಕೇಳ್ತಾ ಬರ್ತಾನೆ. ಆಗ ಭೀಷ್ಮಾಚಾರ್ಯರು ಧರ್ಮರಾಜನಿಗೆ ಹೇಳ್ತಾರೆ, ನೋಡಪ್ಪ, ಪವಿತ್ರಾಣಾಂ ಪವಿತ್ರಂ ಯೋ ಮಂಗಲಾನಾಂಚ ಮಂಗಲಂ ದೈವತಂ ದೈವತಾನಾಂಚ ಭೂತಾನಾಂ ಯೋ ವ್ಯಯಃ ಪಿತಾ. ಮೇಲಿಂದ ಪ್ರಾರಂಭವಾಗ್ತಾ ಇದೆ. ಜಗತ್ತಿನ ಅತಿ ಪವಿತ್ರವಾದದ್ದು, ಅತಿ ಮಂಗಲವಾದದ್ದು, ಯಾವ ವಿಷ್ಣುವಿನಿಂದ ಇದೆಲ್ಲ ಜಗತ್ತು ನಡೀತದೆಯೋ ಅಂತಹ ಭಗವಂತನನ್ನು ಋಷಿಗಳು, ಮುನಿಗಳು, ಜ್ಞಾನಿಗಳು, ವೇದ, ಪುರಾಣ ಇವೆಲ್ಲವೂ ಕೊಂಡಾಡಿದೆ. ಅದನ್ನು ನಾನು ಹೇಳ್ತೀನಿ ಅಂತ ಹೇಳ್ತಾ, ಓಂ ವಿಶ್ವಂ ವಿಷ್ಣುರ್ವ ಷಟ್ಕಾರೋ ಭೂತಭವ್ಯ ಭವತ್ ಪ್ರಭು ಭೂತಕೃದ್ಭೂತ ಭೃದ್ಭಾವೋ ಭೂತಾತ್ಮ ಭೂತಭಾವನಃ ಎಂಬುದಾಗಿ ವಿಷ್ಣು ಸಹಸ್ರನಾಮ ಶ್ಲೋಕಗಳು ಪ್ರಾರಂಭವಾಗ್ತಾ, ಒಟ್ಟು ಈ ವಿಷ್ಣು ಸಹಸ್ರನಾಮ ಭವನದಲ್ಲಿ ಪ್ರತಿ ಒಂದೊಂದೊಂದೊಂದು ಈ ವಿಷ್ಣು ಸಹಸ್ರನಾಮ ಶ್ಲೋಕಗಳನ್ನು ನಾವಿಲ್ಲಿ ಬಹಳ ಉತ್ತಮವಾದ ರೀತಿಯಿಂದ ಇಲ್ಲಿ ಎಲ್ಲವೂ ಕೂಡ ಇದನ್ನು ಹಾಕಿದ್ದಾರೆ. ಈ ವಿಷ್ಣು ಸಹಸ್ರನಾಮದ ಒಂದೊಂದು ಶ್ಲೋಕಗಳನ್ನು ಕೂಡ ನಾವು ನೋಡ್ತೀವಿ. ಮಹರ್ಷಿ ವೇದವ್ಯಾಸರು ಈ ಮಹಾಭಾರತವನ್ನು ಬರೆದಂತಹ ವೇದವ್ಯಾಸ ದೇವರು, ಅವರು ಇದಕ್ಕೆ ಯೋಗ ಪಟ್ಟಿಕಾ ಅಂತ ರೀತಿಯಾಗಿ ಕರೀತಾರೆ. ಇದು ಅಭಯವನ್ನು ಕೊಡ್ತಕ್ಕಂತಹ ಮುದ್ರೆ. ಈ ಮುದ್ರೆ ಇದು ಜ್ಞಾನ ಮುದ್ರೆ. ಹೀಗೆ ಮಾಡ್ತಾರೆ, ಇದು ಜ್ಞಾನ ಮುದ್ರೆ. ಆ ವೇದವ್ಯಾಸರ ಹತ್ತಿರ ಇಲ್ಲಿ ಮಧ್ವಾಚಾರ್ಯರು ಇವತ್ತಿಗೂ ಬದರಿಕಾಶ್ರಮದಲ್ಲಿ ಹೀಗೆ ಗುರುಗಳವರು, ಇವರು ಅವರ ಹತ್ರ ಶಿಷ್ಯರಾಗಿ ಶಾಸ್ತ್ರಗಳ ಶ್ರವಣವನ್ನು ಮಾಡ್ತಾ ಇದ್ದಾರೆ. ಅಂತಹ ವೇದವ್ಯಾಸರ ಶಿಷ್ಯರು ಮಧ್ವಾಚಾರ್ಯರು. ಇವರು ಕರ್ನಾಟಕದ ಉಡುಪಿಯ ಜಿಲ್ಲೆಯಲ್ಲಿ ಪಾಜಕ ಕ್ಷೇತ್ರದಲ್ಲಿ ಅವತಾರ ಮಾಡಿದ್ದಾರೆ. ಭಕ್ತಿ ಪಂಥವನ್ನು ಜಗತ್ತಿಗೆ ಕೊಟ್ಟವರೇ ಮಧ್ವಾಚಾರ್ಯರು. ದ್ವೈತ ಮತ ಪ್ರವರ್ತಕಾಚಾರ್ಯರು ಅಂತ ಅವರನ್ನು ಕರಿತೀವಿ.
ಇದು ಕಲ್ಲಿಲ್ಲೇ ಮಾಡಿದೆ.
ಈ ದೇವಸ್ಥಾನದ ಒಂದು ವೈಶಿಷ್ಟ್ಯ, ಕಾರ್ಕಳ ಅಲ್ಲಿಂದ ಬಂದಂತಹ ಶ್ರೀ ರಾಜಕುಮಾರ್ ಎನ್ನುವಂಥವರು ಒಂದು 20 ಜನ ಆ ಕಲ್ಲಿನ ಬೆಳಗಾವಿ ಜಿಲ್ಲೆಯ ಅರಭಾವಿ ಅಲ್ಲಿಂದ ಮಾಡಿರ್ತಕ್ಕಂತಹ ಈ ಕಲ್ಲುಗಳು, ಇದರ ಕೆಳಗಡೆಗೆ ಇನ್ನೂ ದೊಡ್ಡದಾದಂಥ ಒಂದು ಫೌಂಡೇಶನ್ ಇದೆ. 1000 ವರ್ಷ ಈ ದೇವಸ್ಥಾನ ಈ ಗರ್ಭಗುಡಿ ನಿಂದಿರುವಂತಹ ಒಂದು ಅದ್ಭುತವಾದ ಸ್ಟ್ರಕ್ಚರ್ ಇದನ್ನು ತಯಾರು ಮಾಡಿ ಈ ದೇವಸ್ಥಾನ ನಿರ್ಮಾಣವನ್ನು ಮಾಡಿದ್ದೇವೆ. ಇದ್ರ ಮೇಲ್ಗಡೆಗೂ ಕೂಡ ದೊಡ್ಡದಾದಂತಹ ಆ 7 ಅಡಿ ಉದ್ದ, 4.5 ಅಡಿ ಅಗಲ ಅಂತಹ ಒಂದೊಂದು ಅಖಂಡ ಕಲ್ಲುಗಳನ್ನು ಮೇಲ್ಗಡೆ ಹಾಕಿ 4 ಆ ಮುಚ್ಚಿಗೆ ಅಂತ ಕರೀತಾರೆ, ಆ ಮುಚ್ಚಿ ಕಲ್ಲುಗಳನ್ನು. ಈ ದೇವಸ್ಥಾನದ ಮತ್ತೊಂದು ವೈಶಿಷ್ಟ್ಯವೇನೆಂದರೆ ಶಿಖರವು ಕೂಡ ಸಂಪೂರ್ಣ ಕಲ್ಲಿನಿಂದ ಇದೆ. ಬಹಳ 90 ಪಾಲು ದೇವಸ್ಥಾನಗಳನ್ನು ನಾವು ನೋಡಿದಾಗ ಶಿಖರಗಳು ಇಟ್ಟಿಗೆಯಿಂದ ಅಥವಾ ಸಿಮೆಂಟಿನಿಂದ ಮತ್ತು ಕಬ್ಬಣಗಳಿಂದ ಮಾಡಿರ್ತಾರೆ. ಆದರೆ ಈ ದೇವಸ್ಥಾನದ ವೈಶಿಷ್ಟ್ಯ ಎಲ್ಲಿಯೂ ಕಬ್ಬಣವನ್ನು ನಾವು ಬಳಸಿಲ್ಲ. ಸಂಪೂರ್ಣ ಕಲ್ಲು ಮತ್ತು ಹಿತ್ತಾಳಿ, ಅದರಿಂದ ಇದನ್ನು ನಾವು ಬಳಸೋದ್ರಿಂದ ಕಲ್ಲಿನ ಜೊತೆಗೆ ಕಬ್ಬಣ ಸೇರಿಬಿಟ್ರೆ ಅದರ ಒಂದು ಶಕ್ತಿ ಕಡಿಮೆ ಆಗ್ತದೆ. ಅದಕ್ಕಾಗಿ ಲೋಹಗಳಲ್ಲಿ ಶ್ರೇಷ್ಠವಾದ ಬಂಗಾರ, ಇಲ್ಲ ಅಂತಂದರೆ ಬೆಳ್ಳಿ, ಇಲ್ಲ ಅಂತಂದರೆ ತಾಮ್ರ ಅಥವಾ ಹಿತ್ತಾಳೆ. ಅದಕ್ಕಾಗಿ ಆ ಒಂದು ತಂತ್ರಸಾರೋಕ್ತವಾಗಿ ಈ ದೇವಸ್ಥಾನವನ್ನು ನಿರ್ಮಾಣ ಮಾಡ್ತಾ ಮೇಲ್ಗಡೆಗೆ ದೇವಸ್ಥಾನದ ಈ ದ್ವಾರದ ಮೇಲ್ಭಾಗದಲ್ಲಿ ಬದ್ರಿನಾರಾಯಣನ ಆ ಒಂದು ಚಿಕ್ಕದಾಗಿರ್ತಕ್ಕಂತಹ ಮೂರ್ತಿಯನ್ನು ಕೆತ್ತಿದ್ದಾರೆ. ಹೀಗೆ ಬದ್ರಿನಾರಾಯಣ, ಬದ್ರಿ ಕ್ಷೇತ್ರದಲ್ಲಿದ್ದಂತಹ ಯೋಗನಾರಾಯಣ ಅಂತ ವಿಶೇಷವಾಗಿ ಯಮಧರ್ಮರಾಜ ಅವನ ಮತ್ತು ಸುಕೀರ್ತಿ ಅವರಿಬ್ಬರ ಮಗನೇ ಇವ ಬದ್ರಿನಾರಾಯಣ. ನರ ಮತ್ತು ನಾರಾಯಣ ಅಂತ ಇವತ್ತಿಗೂ ಬದ್ರಿಕಾಶ್ರಮದಲ್ಲಿ ಇದ್ದು ತಪಸ್ಸು ಮಾಡುವಂತಹ ಆ ಮೂರ್ತಿಯನ್ನು ನಾವಿಲ್ವೇ. ಇದು ವೆಂಕಟೇಶ ದೇವರ ಒಂದು ಪ್ರತಿಮೆ. ಈ ಪ್ರತಿಮೆಯ ವೈಶಿಷ್ಟ್ಯ ಕಂಠದಲ್ಲಿ ವಿಶೇಷವಾಗಿ ಅಲ್ಲಿ ಹೂಗಳಿಂದ ಅಲಂಕಾರ ಮಾಡಿದೆ. ಕಂಠದಲ್ಲಿ ಕೌಸ್ತುಭಮಣಿ ಇದೆ. ಇಷ್ಟಾರ್ಥಗಳನ್ನು ಬೇಡಿದಂಥವರಿಗೆ ಪರಮಾತ್ಮ ಕೊಡ್ತಾನೆ. ಹೃದಯದಲ್ಲಿ ಶ್ರೀವತ್ಸ ಲಕ್ಷ್ಮೀದೇವಿ ಇದ್ದಾಳೆ. ಇದು ನೇಪಾಳದ ಗಂಡಕಿ ನದಿ. 10,000 ವರ್ಷ ಆ ಗಂಡಕಿ ನದಿಯಲ್ಲಿ ಹರಿಯುವಂತಹ ಒಂದು ದೊಡ್ಡದಾದ ಶಿಲೆ ಇದು. 2012ನೇ ಇಸ್ವಿಯಲ್ಲಿ ನೇಪಾಳಕ್ಕೆ ಹೋದ್ವಿ. ನೇಪಾಳದಿಂದ ಪೋಖರಾ ಎನ್ನುವಂತಹ ಒಂದು ಸ್ಥಳ, ಅಲ್ಲಿ ಬರ್ತಕ್ಕಂಥ ಗಂಡಕಿ ನದಿಯಲ್ಲಿ 2 ಶಾಲಿಗ್ರಾಮ ಶಿಲೆಗಳನ್ನು ತಗೊಂಡು ಬಂದ್ವಿ. ಒಂದು ಶಿವಮೊಗ್ಗ ದೇವಸ್ಥಾನಕ್ಕಾಗಿ, ಮತ್ತೊಂದು ಬಿಜಾಪುರದಲ್ಲಿ ಸ್ಥಾಪನಾ ಮಾಡಬೇಕು ಅಂತ. ಕಾಶಿಯ ಕೇದಾರ್ ಘಾಟ್ ಎನ್ನುವಂತಹ ಪ್ರದೇಶ, ಅಲ್ಲಿ ಶ್ರೀ ಅನುಜ್ ಗೌರ್ ಅಂತಕ್ಕಂಥವರು ಆ ವೆಂಕಟೇಶ್ವರ ದೇವರ ಪ್ರತಿಮೆ ನಿರ್ಮಾಣ ಮಾಡಿಸಿ ಕೊಟ್ಟಿದ್ದಾರೆ. ಹಾಗೆಯೇ ಅಲ್ಲೊಬ್ಬ ಶಿವಾನಂದ ಸ್ವರೂಪ್ ಎಂತಕ್ಕಂಥ ಒಬ್ಬ ನಾಗಾಸಾಧು, ಬೆಂಗಳೂರದವರವರು, ಗೋಲ್ಡ್ ಮೆಡಲಿಸ್ಟ್, ವಿರಕ್ತರಾಗಿ ಅಲ್ಲಿ ನೇಪಾಳಕ್ಕೆ ಹೋದಾಗ ನಮಗೆ ಭೇಟಿಯಾದರು. ಅವರು ಬಹಳ ನಮಗೆ ಸಹಾಯ ಮಾಡಿ ಈ ಪ್ರತಿಮೆಯ ಒಂದು ನಿರ್ಮಾಣಕ್ಕೆ ಅವರು ಸೇವೆಯನ್ನು ಮಾಡಿದ್ದಾರೆ. ಡಾಕ್ಟರ್ ಉಪೇಂದ್ರ ನರಸಾಪುರ ಅವರು ಭೂದಾನ ಸೇವೆ ಹಾಗೂ ಅನೇಕ ಜನ ಈ ಸೇವೆಯನ್ನು ಮಾಡಿ ದೇವಸ್ಥಾನ ಈಗಾಗಲೇ 5 ವರ್ಷ ಮುಗಿದು 6ನೇ ವರ್ಷ ಉತ್ಸವ. ಎಲ್ಲ ಭಗವದ್ಭಕ್ತರು ನವರಾತ್ರಿ ಅಂತೂ ಪ್ರತಿನಿತ್ಯ ಕನಿಷ್ಠ ಕನಿಷ್ಠ ಅಂದರೆ ಒಂದು 600ರಿಂದ 700 ಜನ ಬರ್ತಾರೆ. ವಿಜಯದ ಪ್ರತಿನಿತ್ಯವೂ ಕೂಡ ಎಲ್ಲ ಉತ್ಸವಗಳು ಇವತ್ತಿನ ನೀವು ನೋಡಿದಿರಿ. ಆ ವಾಹನಗಳ ಸೇವೆಯನ್ನು ಮಾಡಿಸಿದವರು, ಆ ವಾಹನಗಳ ಸೇವೆಯು ಕೂಡ ವಿಶೇಷವಾಗಿ ಸಾಯಂಕಾಲ ನಡೀತದೆ. ವೇದ ಪಾರಾಯಣ, ಅಷ್ಟಾವಧಾನ ಸೇವೆ, ಬೆಳಿಗ್ಗೆಯಿಂದ ದೀಪೋತ್ಸವ. ಇಡೀ ನಮ್ಮ ಉತ್ತರ ಕರ್ನಾಟಕದಲ್ಲಿ ಶಾಲಿಗ್ರಾಮ ಶಿಲೆಯ ಒಂದು ಪ್ರತಿಮಾ ಅಂತನ್ನುವಂಥದ್ದು ಎಲ್ಲಾದರೂ ಇದ್ದರೆ ಅದು ನೇಪಾಳದ ಶಾಲಿಗ್ರಾಮ ಶಿಲೆ ಈ ವೆಂಕಟೇಶ ದೇವರ ದೇವಸ್ಥಾನ. ಹಿಂದೆ ಪೇಜಾವರ ಮಠಾಧೀಶರಾದ ಪರಮಪೂಜ್ಯ ಶ್ರೀ ವಿಶ್ವೇಶತೀರ್ಥ ಶ್ರೀಪಾದಂಗಳವರು ಬಂದಿದ್ದರು. ಅವರು ಬಂದಾಗ ಅಲ್ಲಿ ನಮ್ಮ ಮನೆಯಲ್ಲಿ ಮೊದಲು ಪ್ರತಿಷ್ಠಾಪನೆಗಿಂತ ಪೂರ್ವದಲ್ಲಿದ್ದಾಗ ಅದನ್ನು ಮುಟ್ಟಿ ಅವರು ಹೇಳಿದರು, ಬಹಳ ಅಪೂರ್ವವಾದಂತಹ ಈ ಶಾಲಿಗ್ರಾಮ ಶಿಲೆ ಇದಿದೆ, ಇದರಲ್ಲಿ ಬಹಳ ಶಕ್ತಿ ಇದೆ ಅಂತ ಅವರು ಕೂಡ ಅದನ್ನು ಅನುಭವಿಸಿದ್ದಾರೆ. ಜೊತೆಗೆ ನಮ್ಮ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು ಪ್ರತಿ ಸಲ ಬಂದಾಗ ಅವರು ಹೇಳ್ತಾರೆ, ಅವರು ಹಾಗೂ ಕೂಡ್ಲಿ ಆರ್ಯ ಅಕ್ಷೋಭ್ಯ ಮಠಾಧೀಶರು, ಅನೇಕ ಪೀಠಾಧೀಶರು ಬಂದಿದ್ದಾರೆ. ಬಂದು ಈ ಪ್ರತಿಮೆಯಲ್ಲಿ ಒಂದು ವಿಶಿಷ್ಟವಾದ ಸಾನ್ನಿಧ್ಯವಿದೆ ಅನ್ನುವಂಥದ್ದು ಅವರಿಗೆ ಸಾಕ್ಷಾತ್ಕಾರವಾಗಿದೆ. ನಮ್ಮ ಪೂಜ್ಯ ವಿದ್ಯಾಗುರುಗಳಾಗಿರ್ತಕ್ಕಂತಹ ಮಾಹುಲಿ ಆಚಾರ್ಯರು, ಈಗಾಗಲೇ ನಾವಿಲ್ಲಿ ಹಿಂದುಗಡೆಗೆ ಅವರಿದ್ದಾರೆ. ನಮ್ಮ ವಿದ್ಯಾಗುರುಗಳು ಮುಂಬೈ ಸತ್ಯಜ್ಞಾನ ವಿದ್ಯಾಪೀಠದಾಗ ನಾನು 1989ನೇ ಇಸ್ವಿಯಿಂದ ಅಲ್ಲೇ ಕಲಿತು 17 ವರ್ಷ 18 ವರ್ಷ ನಾನು ಅಲ್ಲಿದ್ದೆ. ವಿಶೇಷವಾಗಿ ನಮ್ಮ ತಂದೆ ಶ್ರೀ ಬಾಬುರಾವ್ ಕುಲಕರ್ಣಿ ಅವರು ಪತ್ರಕರ್ತರು. ನಮ್ಮ ತಾಯಿ ವೈಕುಂಠವಾಸಿಗಳಾಗಿ 21 ವರ್ಷ ಆಯಿತು, ಕುಮುದಿನಿ ಬಾಬುರಾವ್ ಕುಲಕರ್ಣಿ. ಹಾಗೂ ನಮ್ಮ ದೊಡ್ಡಣ್ಣ ಹನುಮಂತ ಕುಲಕರ್ಣಿ ಹಾಗೂ ಎರಡನೇ ಅಣ್ಣ ವಿಜಯ್ ಕುಲಕರ್ಣಿ ವಕೀಲರು ಬಾಂಬೆದಾಗಿದ್ದಾರೆ. ಜೊತೆಗೆ ನಮ್ಮೆಲ್ಲ ಕುಟುಂಬಕ್ಕೆ ಒಂದು ಕೃಪಾಛತ್ರ ಅಂದರೆ ಮಾಹುಲಿ ನಮ್ಮ ಗುರುಗಳು ವಿದ್ಯಾಸಿಂಹಾಚಾರ್ಯ ಅವರು ಒಂದು ಮಾತು ಹೇಳಿದರು, ನಿತ್ಯ ಪಾಠ ಪ್ರವಚನ ಮಾಡಬೇಕು, ಎಂದು ನಾವು ಪಾಠವನ್ನು ಹೇಳೋದಿಲ್ಲ ಅವತ್ತು ದಿವಸ ಉಪವಾಸ ಇರಬೇಕು ಅಂತ ಮಾತನ್ನು ಹೇಳಿದ್ದಾರೆ. ಆದ್ದರಿಂದ ಈ ವಿಜಾಪುರದ ಅನೇಕ ಸದ್ಗೃಹಸ್ಥರು ಇರತಕ್ಕಂಥ ಎಲ್ಲರೂ ಪ್ರತಿನಿತ್ಯ ಪಾಠಕ್ಕೆ ಬರ್ತಾರೆ. ಹಾಗೆ ನಮ್ಮ ಈ ವಿದ್ಯಾಪೀಠದ ಈ ವ್ಯಾಸಮಧ್ವ ವಿದ್ಯಾಲಯಕ್ಕೆ ವ್ಯವಸ್ಥಾಪಕರಾಗಿ ಕಾರ್ಯನಿರ್ವಹಿಸುವಂತಹ ಪಂಡಿತ್ ಸತ್ಯವರಾಚಾರ್ಯರು ಅವರು ಬೆಳಿಗ್ಗೆ ಪಾಠವನ್ನು ಹೇಳ್ತಾರೆ, ಸಾಯಂಕಾಲ ಇಬ್ಬರು ಮೂರ್ನಾಲ್ಕು ಜನ ವಿದ್ಯಾರ್ಥಿಗಳು ಬರ್ತಾರೆ, ಅವರಿಗೂ ಉದ್ಗ್ರಂಥಗಳ ಪಾಠವನ್ನು ಹೇಳ್ತಾರೆ. ಜೊತೆಗೆ ಎಲ್ಲ ಚಿಕ್ಕ ಚಿಕ್ಕ ಮಕ್ಕಳಿಗೆ ಅವರು ಸ್ತೋತ್ರಗಳನ್ನು, ಮಂತ್ರಗಳನ್ನು ಮತ್ತು ಎಷ್ಟೋ ಜನ ಸಂಸ್ಕೃತ ಕಲೀಲಿಬೇಕಂತ ಬರ್ತಾರೆ, ಅವರಿಗೂ ನಮ್ಮ ವ್ಯಾಸಮಧ್ವ ವಿದ್ಯಾಲಯದಿಂದ ಪ್ರತಿ ವರ್ಷ ನಾವೊಂದು ಶಿಬಿರವನ್ನು ಮಾಡಿ ಸಂಸ್ಕೃತ ಸಂಭಾಷಣೆ ಶಿಬಿರ ಅಂತ ಮಾಡ್ತೀವಿ. ನಾವು ಸಂಸ್ಕೃತಿ ಇದು ಪ್ರತಿಯೊಬ್ಬರ ಮನೆ ಮನೆಯಲ್ಲೇ ಮುಟ್ಟಬೇಕು, ಸಂಸ್ಕೃತ ಭಾಷೆ ಎಲ್ಲರೂ ಕಲಿಯುವಂತೆ ಆಗಬೇಕು, ಆಗ ಮಾತ್ರ ನಮ್ಮ ದೇಶ ಇದು ಸುಭದ್ರವಾಗ್ತದೆ. ಇವತ್ತು ನಾವೆಲ್ಲರೂ ಆಧುನಿಕ ಒಂದು ಜಮಾನ ಅಂತಂತಾರಲ್ಲ, ಅದರೊಳಗೆ ನಾವು ಹೋಗ್ತಾ ಇದ್ದೀವಿ. ನಮ್ಮ ಮೂಲ ಬೇರವನ್ನು ನಾವು ಕಳಚ್ಕೊಳ್ತಾ ಇದ್ದೀವಿ. ನಮ್ಮ ಈ ದೇವಸ್ಥಾನ ಕಟ್ಟಿದ ಉದ್ದೇಶ ಬೇರೆ ಯಾವುದೂ ಇಲ್ಲ, ಹಣ ಗಳಿಸಬೇಕು, ಉದ್ಯೋಗ ಮಾಡಬೇಕು ಅನ್ನುವಂಥದ್ದು ಬೇರೆ ಹತ್ತಾರು ಕಾರ್ಯಗಳಿರ್ತದೆ. ಇದರ ಉದ್ದೇಶ ಒಂದೇ ಒಂದು, ನಮ್ಮ ಭಾರತೀಯ ಸಂಸ್ಕೃತಿ ಸಾಮಾನ್ಯರಿಗೂ ಅದು ಮುಟ್ಟಬೇಕು. ಇಲ್ಲಿ ನಾವು ಮೇಲೆ ನೋಡ್ತೀವಿ, ಇಲ್ಲಿ ಪರಮಪೂಜ್ಯ ಸತ್ಯಾತ್ಮತೀರ್ಥ ಶ್ರೀಪಾದಂಗಳವರು 1 ಲಕ್ಷ ಸುಮಧ್ವವಿಜಯ ಪಾರಾಯಣ ಪುರುಷರಿಂದ ಹಾಗೂ ಸ್ತ್ರೀಯರಿಂದ 1 ಲಕ್ಷ ಮಧ್ವನಾಮ ಪಾರಾಯಣ ಎನ್ನುವಂಥ ಅಭಿಯಾನವನ್ನು ನಾವು ಮಾಡ್ತಾ ಇದ್ದೇವೆ. ಈಗಾಗಲೇ ದೇಶಾದ್ಯಂತ ಅನೇಕ ಜನರು ಆ ಪಾರಾಯಣವನ್ನು ಮಾಡ್ತಾ ಇದ್ದಾರೆ. ಇನ್ನು ಕೆಲವೇ ಒಂದು ವರ್ಷಗಳಲ್ಲಿ ಉಡುಪಿಯ ಮಧ್ವಾಚಾರ್ಯರು ಜನ್ಮವಾಗಿರ್ತಕ್ಕಂಥ ಸ್ಥಳ ಪಾಜಕ ಕ್ಷೇತ್ರ ಅಂತ ರೀತಿಯಾಗಿ, ಪವಿತ್ರಂ ಪಾಜಕಂ ಕ್ಷೇತ್ರಂ ಅಂತ ರೀತಿಯಾಗಿ ಅದನ್ನು ಕರೀತಾರೆ. ಅತ್ಯಂತ ಪವಿತ್ರವಾದ ಪಾಜಕ ಕ್ಷೇತ್ರದಲ್ಲಿ ಒಂದು ದೊಡ್ಡದಾಗಿರ್ತಕ್ಕಂಥ ಕಾರ್ಯಕ್ರಮವನ್ನು ಮಾಡಬೇಕು ಎಂಬುದಾಗಿಯೂ ಕೂಡ ನಮ್ಮ ವ್ಯಾಸಮಧ್ವ ಸಂಸ್ಕೃತ ವಿದ್ಯಾಲಯ ಹಾಗೂ ಎಲ್ಲ ಜನರ ಸಹಕಾರದಿಂದಲೂ ಕೂಡ ಆ ಕಾರ್ಯಕ್ರಮವನ್ನು ಇನ್ನೊಂದು ವರ್ಷದಲ್ಲಿ ಅದನ್ನು ಮಾಡ್ತೀವಿ, ಹಣವನ್ನು ಮಾಡಿದ್ದೇವೆ. ತಾವಷ್ಟು ದೂರಿಂದ ಬಂದು ಈ ವ್ಯಾಸಮಧ್ವ ವಿದ್ಯಾಲಯದ ವೆಂಕಟೇಶ ದೇವರ ಈ ದೇವಸ್ಥಾನದ ಮಾಹಿತಿಯನ್ನು ತೆಗೆದುಕೊಂಡಿದ್ದೀರಿ. ಇನ್ನೊಂದು ಚಿಕ್ಕದಾದ ಒಂದು ಮಹತ್ವದ ವಿಷಯ ನಾನು ಹೇಳ್ತೀನಿ. ದೇವಸ್ಥಾನ ಕಟ್ತಾ ಇರುವಾಗ ಬಾವಿ ಬೇಕು. ಆ ಬಾವಿ ತೋಡವ ಏನು ಮಾಡಿದ, ಕಲ್ಲು ಭಾಳ ಅದಕ್ಕೆ ನಾನು ತೋಡ್ಲಿಕ್ಕಾಗೋದಿಲ್ಲ ಅಂತ ಬಿಟ್ಟು ಹೋಗಿದ್ದ. ಆಶ್ಚರ್ಯ, ಅವನಿಗೆ ರಾತ್ರಿ ವೆಂಕಟೇಶ ದೇವರ ಕನಸಿನಲ್ಲಿ ಬಂದು ಮೋಹನ್ ರಾಠೋಡ್ ಅಂತಕ್ಕಂತಹ ವ್ಯಕ್ತಿ ಅವರದನ್ನು ತೋಡ್ಲಿಕ್ಕೆ ಅವರು ಬಂದಿದ್ದರು. ಆಶ್ಚರ್ಯ ಅಂದರೆ ವೆಂಕಟೇಶ ದೇವರು ಅವನ ಕನಸಿನಾಗ ಬಂದರು, ಇದೇ ಸ್ಥಳದಲ್ಲಿ ತೋಡು ನೀರು ಬರ್ತದಂತೆ. ಕೇವಲ 19 ಅಡಿ ಅಲ್ಲಿ ಅವನು ದೊಡ್ಡ ಹಿಟಾಚಿ ಮಷಿನ್ ಹೊಡೆದ್ರೆ ಅಲ್ಲಿಂದ ನೀರು ಬರ್ತಾಯಿದೆ. ಇವತ್ತಿಗೂ 7 ವರ್ಷ ಆಯಿತು, ಹೇಗೆ ಬಾವಿ ನೀರದ ಹಾಗೇ ನೀರಿದೆ.
ದೇವಸ್ಥಾನ ಸುಮಾರು 6-7 ವರ್ಷ ಕೆಳಗಡೆ ವೇದಿಕೆ ಇಲ್ಲಿ ಬಂದ ಮೇಲೆ 10 ವರ್ಷ ಆಗಿರಬೇಕು. ಅವರು ಪ್ರತಿಯೊಂದು ಸಣ್ಣ ಪುಟ್ಟ ಪುಟ್ಟ ಹೋಗ್ತಿದ್ವಿ ನಾವು. ಆವಾಗ ಅವರು ವೆಂಕಟರಮಣ ಗುಡಿ ಕಟ್ಟು ಅಂತಂದರು. ಅವರು ನೇಪಾಳದಿಂದ ಕಲ್ಲು ತರಿಸಿ ಕಾಶಿ ಒಳಗೆ ಕಟ್ಟಿಸಿ ಇಲ್ಲಿ ಬಂತದು ವೆಂಕಪ್ಪ. ಬಂದ ದಿವಸ ನಾನು ನೋಡ್ಲಿಕ್ಕೆ ಹೋಗಿದ್ದೆ. ಅವಾಗ ಅಲ್ಲಿ ಹಳೆ ಮನೆ ಆಗಿತ್ತು ಅವರು, ಅಲ್ಲೇ ಇಳಿಸಿದ್ರು. ಅದ್ಭುತ ವೆಂಕಪ್ಪ ಇದ್ದ. ಆಯಿತು, ನಾನು ಅದ್ರದ್ದು ಮೂರ್ತಿ ರೊಕ್ಕ ಕೊಡ್ತೀನಿ ರೀ ಅಂತಂದೆ. ಮೂರ್ತಿ ರೊಕ್ಕ ಕೊಡ್ತೀನಿ ಅಂದ್ಕೊಳ್ಳಿ ಆಚಾರ ಅಂದರು, ಇಲ್ಲ ಮೂರ್ತಿ ಒಬ್ರು ಕೊಟ್ಟಾರೆ. ಆ ಸಂಖ್ಯೆ ಜಾಗಕ್ಕೆ ಎಷ್ಟಾಗ್ತದೆ ಹೇಳ್ತಾ ಕೊಡ್ತೀವಿ ಅಂತಂದು ಇಬ್ಬರು ಇದ್ದವು ಕೊಟ್ಟರು. ಅಷ್ಟರೊಳಗೆ ಇದು ನಿಂಬರಗಿ ಬಡಾವಣೆಯಿಂದ ನಿಂಬರಗಿ ಬಡಾವಣೆ ಇಲ್ಲಿ CA site announce ಅದು. ಇದು ಚಲೋ ಅನಿಸ್ತು ನಮಗೆ. ಇದು 1000 by 100 by 110, so 10-11,000 square feet ಅದು. ಇದು ವೆರಿ ಗುಡ್ ಬಂದಂತ ಅದಕ್ಕೆ ಚಲೋ ಅನಿಸ್ತು. ಕಾರ್ನರ್ ಪ್ಲಾಟ್ ಅದ, ಅದು ತೊಗೊಂಡ್ರೆ ಆತು ಅಂತ ಹೇಳಿ ಮಾಡಿದ್ವಿ. 22 ಲಕ್ಷಕ್ಕಾಯ್ತು ಬಂತದು. ಎಲ್ಲ ಇದು ಸೇಲ್ ಡೀಡು ಪೇಪರ್ಗೆಲ್ಲ ಕೂಡ ಸರ್ 22-23 ಲಕ್ಷ ಆಯಿತು. ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡಿದ್ವಿ. ಸತ್ಯಾರ್ಥಿ ಹತ್ರ ಬಂದು ಅದಕ್ಕೆ ಇದು ಮಾಡಿದರು, ಅಡಿಗಲ್ಲು ಹಾಕಿದರು. ಆಮೇಲೆ ಸ್ಟಾರ್ಟ್ ಆಯಿತು ಕನ್ಸ್ಟ್ರಕ್ಷನ್. ಕಲ್ಲಿನಾಗೆ ಕಟ್ಟೋದು, ಕಲ್ಲಿನ ಗರ್ಭಗುಡಿ ಆಗಬೇಕು, ಕಲ್ಲಿನ ಶಿಖರ ಆಗಬೇಕು ಅಂತ ಆಚಾರರು. ಹೀಗೆ ನಾವು ಮುಧೋಳದಿಂದ ಕಲ್ಲು ತರಿಸಿ ಅದರಿಂದ ಗುಡಿ ಕಟ್ಟಿದ್ವಿ. ಸುಮಾರು 5-6 ವರ್ಷ ಕಾಲ 2019 ಅಲ್ಲ ಓಪ್ನಿಂಗ್, 2019ದಾಗ ಓಪ್ನಿಂಗ್ ಮಾಡ್ಕೊಂಡ್ವಿ ನಾವು. ಸತ್ಯಾತೀತ ಓಪ್ನಿಂಗ್ಗೆ ಬರ್ತೀವಿ ಅಂತ ಡೇಟು ಕೊಟ್ಟರು. ಅಷ್ಟರೊಳಗೆ ನಾವೆಲ್ಲ ಮೂರ್ತಿ ಶಿಫ್ಟ್ ಮಾಡಿದ್ವಿ, ಒಳಗೆಲ್ಲ ಶಿಫ್ಟ್ ಮಾಡಿ ಅವತ್ತು ಸೆಪ್ಟೆಂಬರ್ 5 ತಾರೀಕು ಏನೋ ಬಂತದ್ದು, ಯಾವುದು ಮುಹೂರ್ತ ಏನಿತ್ತಲ್ಲ ಸ್ಪೆಷಲ್ ಮುಹೂರ್ತ, ಆ ದಿವಸ ಓಪ್ನಿಂಗ್ ಇತ್ತು. ಸತ್ಯಾತೀತರು ಬಂದರು, ಎಲ್ಲ ಥರದ ಪಂಡಿತರು ಬಂದಿದ್ದರು, ವಿದ್ಯಾಶಿವಾಚಾರ್ಯರು, ನಮ್ಮ ಗುರುಗಳು ಮಕಾಶಿ ಮಧ್ವಾಚಾರ್ಯ ಇದ್ದರು. ಎಲ್ಲರ ಅಧ್ಯಕ್ಷತೆ ಒಳಗೆ ಅದು ಚಲೋ ಆಯಿತು. ಈಗ ಸ್ಟಾರ್ಟ್ ಆಗಿದೆ, ನಡೆದಿದೆ. ಹೆಂಕಪ್ಪಂದು ಏನೋ ಸೇವಾ ಮಾಡ್ತಾಯಿದ್ವಿ. ನಾನು ಇದಕ್ಕೆ ಪ್ರೆಸಿಡೆಂಟ್ ಗೌರವಾಧ್ಯಕ್ಷ ಅಂತ ಇದ್ದೀನಿ ನಾನೀಗ.
ಹೌದು.
ಇದು
ಮಂಡಲೋತ್ಸವ ಅಂತ ಮಾಡ್ತಾರೆ. ಅದಕ್ಕೆ ಚೆಂಡು ಮದ್ದಳೆ ಎಲ್ಲಾರನ್ನು ಕರೆಸಿ ಸ್ಪೆಷಲ್ ಆಗಿ ರಾತ್ರಿ ಎಲ್ಲ ಸೇವೆ 10-11 ತನಕನೂ ನಡೀತದೆ. ಅದು ಭಾಳ ಚಂದ ಕುಂಕುಮಾರ್ಚನೆ ಇರ್ತದೆ ಅವತ್ತು. ವಾಹನ ಸೇವೆಗಳು ದಿನಾನೇ ಇರ್ತಾರೆ. ನವರಾತ್ರಿ ಭಾಳ ವಿಜೃಂಭಣೆಯಿಂದ ಆಗ್ತದೆ ಇಲ್ಲಿ. ಹಾಗಾಗಿ ವೆಂಕಪ್ಪ ಸೇವೆ ತಗೋತಾ ಇದ್ದಾನೆ, ಎಲ್ಲರ ಹತ್ರ ಮನಸ್ಸಲ್ಲಿ ಪ್ರೇರಣೆ ಮಾಡಿ ಮಾಡಿ ತಗೋತಾ ಇದ್ದಾನೆ.